ಇರಬೇಕು. ಮಾನ್ಯ ರವಿ ನಾಯ್ಕರು ಸಹ ಹಲವಾರು ಸಲ ತಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ವೇದಿಕೆ ಮೇಲಿದ್ದವರು ಕೂಡ ಒಂದು 10 ನಿಮಿಷ ನಾವು ಸ್ತಬ್ಧವಾಗಿರೋಣ. ಮುಂದೆ ರವೀಂದ್ರ ನಾಯಕರ ಆಡೋ ಮಾತನ್ನು ಕೂಡ ಕೇಳೋಣ. ಇವತ್ತಿನ ಈ ಕಾರ್ಯಕ್ರಮದ ಪ್ರಾರಂಭ ನಮ್ಮ ಗ್ರಾಮದ, ನಮ್ಮ ಊರಿನ ಒಬ್ಬರು ಅಘನಾಶಿನಿ ಗೀತೆಯನ್ನು ಹಾಡುವುದರ ಮೂಲಕ ಪ್ರಾರಂಭ ಆಗಿರುವುದು ನನಗೆ ತುಂಬಾ ಸಂತೋಷ ಆಗಿದೆ. ಅದೇ ರೀತಿ ಅತ್ತಿಸಲ್ಗೌಡರು ಮಾತನಾಡ್ತಾ ನನಗೆ ಏನು ಮಾತಾಡಬೇಕು ಅಂತ ಅಧ್ಯಕ್ಷರು ಒಂದು ವಿನಂತಿಯನ್ನು ಮಾಡಿಕೊಂಡಿದ್ರು ರವೀಂದ್ರ ನಾಯಕರು. ಈ ಒಂದು ವಾರದಿಂದ ಮೊನ್ನೆ ಸಭಾ ಕಾರ್ಯಕ್ರಮದಲ್ಲಿ ಅದನ್ನು ಹೇಳಿದರು. 40-50 ವರ್ಷಗಳ ಹಿಂದಿನ ಹೋರಾಟದ ನೆನಪನ್ನ ಈ ಭಾಗಕ್ಕೆ ನೀವು ಮಾಡಿಕೊಡ್ಬೇಕು. ಅಂದು ಬೇಡ್ತಿ ಅಘನಾಶಿನಿ ಯೋಜನೆಯ ಒಂದು ಮುಖ್ಯ ಕಾರ್ಯನಿರ್ವಹಣೆಯನ್ನು ಮಾಡಿ ಕಾರ್ಯದರ್ಶಿಯಾಗಿ ಅಂದಿನ ಅಧ್ಯಕ್ಷರಾದ ಬೇಡ್ತಿ ಅಮ್ಮ ಅನ್ಸೂಯ ಶರ್ಮರ ನೇತೃತ್ವದಲ್ಲಿ ತಾವೆಲ್ಲ ಹಗಲಿರುಳು ದುಡಿದಂತಹ ಮಾಹಿತಿ ನನಗಿದೆ. ಅಲ್ಲದೆ ಅವತ್ತಿನ ಸಂದರ್ಭದಲ್ಲಿ ಆ ಒಂದು ಸಂಘಟನೆಯನ್ನ ಯಾವ ರೀತಿ ನಡೀತು ಹೇಳೋದನ್ನ ನಮ್ಮೆದುರು ಮೆಲುಕು ಹಾಕಬೇಕು ಅಂತ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ.
ಎಲ್ಲರೂ ತೆಗ್ದಿ, ಯಾರೋ ಒಬ್ಬರು ತೆಗೀಲಿಲ್ಲ ಅಷ್ಟೆ ಅವರು.
ವೇಳೆ ತುಂಬಾ ಆಗಿದೆ, ಬಿಸಿಲಿದೆ, ನನಗೂ ಅದು ಗೊತ್ತಿದೆ. ಆದರೂ ಕೂಡ ಅತಿಸಲ್ಗೌಡರು ಪ್ರಾರಂಭದಲ್ಲಿ ಅದನ್ನು ಹೇಳಿದರು. 40 ವರ್ಷ ಹಿಂದೆ ಹೋದರು. 40-50 ವರ್ಷ ಹಿಂದೆ ನಾನು ಹೋಗ್ತಾ ಇದ್ದೇನೆ. ಆ ಒಂದು ಹೋರಾಟದಲ್ಲಿ ಇರುವಂತಹ ಮುಂಚೂಣಿಯಲ್ಲಿರುವವರಲ್ಲಿ ಈ ಭಾಗದಲ್ಲಿ ನಾನು ಒಬ್ಬ. ತುಂಬಾ ಜನ ಬಹಳ ದೂರ ಹೋಗ್ಬಿಟ್ಟಿದ್ದಾರೆ. ಅಂತ ಒಂದು ಹೋರಾಟ ಇವತ್ತು ನಡೀಬೇಕಾಗಿದೆ. ಅನ್ಸೂಯ ಶರ್ಮಾ ಅವರ ನೇತೃತ್ವದಲ್ಲಿ ಏನು ಅವತ್ತು ನಾವು ಹೋರಾಟ ನಡೆಸಿದ್ವೋ.